ಸರ್.
ಅಲ್ಲ, ಈಗ ಅಷ್ಟು ಶವಗಳನ್ನ ಊತಾಕಿದ್ದೀರಲ್ವ ನೀವು, ಅಂದರೆ ಯಾವ್ದಾನ ಕೊಲೆ ಗಿಲೆ ಆಗಿರೋ ಆ ಥರ ಕಾಣಿಸುತ್ತಾ?
ಹ್ಞೂ ಸರ್, ಕೊಲೆ ಗಿಲೆ ಇಲ್ಲ ಸರ್. ಬಾಡಿ ಏನೋ ಯಾ ನ್ಯಾಣಾಗೆ ಬಿದ್ದಿದ್ದು ಗಿದ್ದಿಲ್ಲ ತಗೊಂಡು ಊತ ಹಾಕಿದ್ದೀವಿ, ಅದು ಬೇರೆ ತಕ್ಕೊಡ್ತೀವಿ ಅಷ್ಟೇ ನಾವು ಅಷ್ಟೇ ಸರ್.
ಹ್ಞೂ ಹ್ಞೂ ಹ್ಞೂ
ಬಾಕಿದು ಏನಿಲ್ಲ ಸರ್. ದೊಡ್ಡವರು ಚಿಕ್ಕವರು ಮಾತ್ರ ಒಂದು ಸುದ್ದಿ ತೆಗಿಬಿಡಿ ಸರ್.
ಧರ್ಮಸ್ಥಳದ ಮೇಲೆ ಯಾವ ರೀತಿ ಆರೋಪ ಬಂದಿದೆ ಅಂತ ಎಲ್ ಎಲ್ಲಂದ್ರಲ್ಲಿ ಗುಂಡಿಗಳು ಅಲ್ಲ ಗುಂಡಿಗಳೆಲ್ಲ ತೆಗಿತಾ ಇದ್ದಾರೆ, ಓಕೆನಾ?
ಆರಪ್ಪ ಸರ್. ಹ್ಞೂ ಸರ್. ಹಾಂ, ಅವ್ರಿಗೆ ತೆಗಿಯೋಕ್ಕೆ ಜಾಗ ಗೊತ್ತಿದ್ದವ್ರಿಗೆ ಊತ ಹಾಕಿದ್ರೆ ನಾವು ನಾವೆಲ್ಲಿ ಊತ ಹಾಕ್ತೀವಿ ಅಂತ ನಮ್ಗೆ ಜಾಗ ನಮ್ಗೆ ಗೊತ್ತು.
ಸೊ
ಅಲ್ಲಿ ಅಲ್ಲಿ ಮಾಡಿದೆ ಇಲ್ಲಿ ಮಾಡಿದೆ ಅಂತಂದರೆ ಏನೂ ಗೊತ್ತಿಲ್ಲ.
ಈಗ ಅವನು ಅನಾಮಿಕ ಬಂದನಲ್ಲ ಮಾಸ್ಕ್ ಹಾಕ್ಕೊಂಡು, ಹೆಂಗೆ ವ್ಯಕ್ತಿ ಅವನು?
ನಮ್ಮ ಪಕ್ಕದ ಮನೆಯವನು ಅವನು ದುಡ್ಡುಗಾದ ಹೋದ್ರೆ ಕಾಯ್ತಾ ಕೂತವನು.
ರಾಜು, ಈಗ ನೀವು ಧರ್ಮಸ್ಥಳದಲ್ಲಿ ಒಂದು ಎಂಟು ವರ್ಷ ಕೆಲಸ ಮಾಡಿದಿರಲ್ವಾ, ಆ ಟೈಮಲ್ಲಿ ನಿಮಗೆ ನಿಮ್ಮ ಕಣ್ಣಿಗೆ ಬಿದ್ದ ಶವಗಳು ಯಾವ ರೀತಿ ಇರ್ತಾ ಇದ್ವು?
ಹ್ಞೂ ಸರ್. ಅದೆಲ್ಲ ಸರ್ ನ್ಯಾಣ ಹಾಕೋದು ಬಾಡಿಗಳು ಸರ್ ಅದು.
ಹ್ಞೂ ಹುಳಗಿಳ ಬೀಳ್ತಾ ಇದ್ವಾ ಹಿಂಗೆ?
ಅಯ್ಯೋ ಸರ್, ಮುಟ್ಟಕ್ಕಾಗಲ್ಲ ಸರ್ ಅದು.
ಹ್ಞೂ
ಪೊಲೀ ಪೊಲೀಸರು ಬರ್ತಾರೆ ಗೊತ್ತೇ, ರಾಜವರೇ ಇದೆಲ್ಲ ಮುಟ್ಟಕ್ಕಾಗಲ್ಲ, ಇದೆಲ್ಲಿ ಗುಂಡಿ ತೆಗೆದು ಇಲ್ಲೇ ಊತ ಹಾಕಿಂತಾರೆ ಅವರು.
ಹ್ಞೂ ಪೊಲೀಸರೇ ಪೊಲೀಸರೇ ನಿಮ್ಮ ಎದುರಿಗೆ?
ಹ್ಞೂ ಪೊಲೀಸರಲ್ಲ ಸರ್, ಡಾಕ್ಟ್ರುಗಳು.
ಡಾಕ್ಟ್ರುಗಳು?
ಹಾಂ, ಡಾಕ್ಟ್ರುಗಳು
ಹಾಂ ಹಾಂ ಪೊಲೀಸರೆಲ್ಲ ಬಂದು ಬರ್ಕೊಂತಿದ್ರ ಆವಾಗ?
ಎಲ್ಲ ಅಲ್ಲೇ ಬಂದು ಅಲ್ಲೇ ರಿಪೋರ್ಟ್ ಎಲ್ಲ ಬರ್ಕೊಂಡು ಅಲ್ಲೇ ಇದು ಮಾಡ್ತಾರೆ ಅವರು.
ಈ ರೀತಿ ಎಷ್ಟು ಹೆಣಗಳು ಸಿಕ್ಕಿದಾವೆ ನಿಮಗೆ
ನನಗೆ ನನ್ನ ಲೆಕ್ಕನೇ ಹೇಳೋಕ್ಕಾಗಲ್ಲ ಸರ್.
ಅಂದಾಜು?
ನನಗೆ ನೂರೈವತ್ತು ಮೇಲೆ ಸರ್, ನೂರೈವತ್ತು ಮೇಲೆ.
ಅಂದಾಜು ಹಾಂ, ಅಷ್ಟೊಂದು ಹೆಣಗಳು ಸಿಕ್ಕಿದಾವೆ ಅಲ್ಲಿ.
ಹ್ಞೂ
ಬಟ್ ಆ ಹೆಣಗಳು ಯಾವ ಅತ್ಯಾಚಾರ ಆಗಿರೋದು, ರೇಪ್ ಆಗಿರೋದು, ಕೊಲೆ ಆಗಿರೋ ರೀತಿ ಕಾಣಿಸ್ತಾವ?
ಇಲ್ಲ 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 ಸರ್, ಇಲ್ಲ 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 ಏ ಪ್ರಾಮಿಸ್ ಇಲ್ಲ ಸರ್.
ಹ್ಞೂ
ನಮಗೇನು ಗೊತ್ತಾ, ನೀರು ಸಿಕ್ಕಿದ್ದು ಇಲ್ಲ, ನೀರು ಅವ್ರೇನು ಸಿಕ್ಕಿದ್ರೆ ಮಾತ್ರ ತಗೊಬಂದು ಅಲ್ಲಿ ಅಲ್ಲಿ ಅಲ್ಲೇ ಕೊಡ್ತೀವಿ, ಮೇಲೆ ಕೊಡ್ ಕೊಡ್ತೀವಿ ನಾವು ಬಾಡಿಯ.
ಹ್ಞೂ ಹ್ಞೂ ಹ್ಞೂ
ಅವ್ರು ಯಾರು ಬರ್ದವ್ರು ಮಾತ್ರ ತಗೊಬಂದು ಅಲ್ಲಿ ಟೆಚರು, ಆ ಟೆಚರೇ ನಾವು ಹಾಕ್ಕೊಡ್ತೀವಿ ಸರ್ ಅಷ್ಟೇ.
ಹ್ಞೂ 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 ಹ್ಞೂ
ಅಷ್ಟೇ ಬಿಟ್ಟು ಇನ್ನೇನಿಲ್ಲ ಸರ್.
ಹ್ಞೂ
ಏನಾರು ಅವರು ಮನೆಯವರು ಬಂದರೆ ಮಾತ್ರ ಅಲ್ಲೇ ತಗೊಬಂದು ಟೆಚರ್ಲೆ ಅಲ್ಲೇ ಕೊಡ್ತೀವಿ ನಾವು ಬಾಡಿಯ.
ಹ್ಞೂ ನಿಮಗೆ ಪಂಚಾಯತಿಯವರು ಎಷ್ಟು ದುಡ್ಡು ಕೊಡೋರು?
ಐವತ್ತು ರೂಪಾಯಿ ಸರ್, ಐವತ್ತು ರೂಪಾಯಿ ಸರ್.
ಐವತ್ತು ರೂಪಾಯಿ. ಈ ಮನೆಗಿನೇ ಅವರು ಬಂದಾಗ ಯಾರನ್ನ ಬಾಡಿಗೆ ಹುಡ್ಕೊಡ್ತಿದ್ರಲ್ಲ ಅವಾಗ?
ಅವರು ಐವ ಐನೂರು ರೂಪಾಯಿ ಕೊಡ್ತಾರೆ ಅವರು, ಐನೂರು ರೂಪಾಯಿ ಕೊಡ್ತಾರೆ ಅವರು.
ಐನೂರು ರೂಪಾಯಿ. ಹಾಂ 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 ಆ ಥರದ ಬಾಡಿಗಳು ಎಲ್ಲಿ ಹೋಗ್ತಾ ಇತ್ತು?
ಆ ಥರ ಬಾಡಿ ಎಲ್ಲ ಮಾಮೂಲಿ ಇದಕ್ಕೆ ಹೋಗುತ್ತೆ ಸರ್, ಬೆಲ್ಲದ ಅಂಗಡಿಗೆ ಹೋಗುತ್ತೆ ಸರ್.
ಬೆಳ್ತಂಗಡಿಗೆ, ಪೋಸ್ಟ್ ಮಾರ್ಟಮ್ಗೆ.
ಹಾಂ, ಪೋಸ್ಟ್ ಮಾರ್ಟಮ್ಗೆ ಹೋಗುತ್ತೆ.
ಹಾಂ ಹಾಂ ಹಾಂ
ನಾವು ಫಸ್ಟು ಬಂದರೆ ಗಾಡಿ ತಗೊಬಂದು ನಿಲ್ಸ್ರೆ ಮಾತ್ರ ಪೋಸ್ಟ್ ಮಾರ್ಟಗೆ ಟೆಚರ್ ಬರ್ತದೆ ನೋಡಿ, ಆ ಟೆಚಲ್ಲೇ ನಾವು ಆಗ ಕಳ್ಸೋರು ನಮ್ಮದು ಜವಾಬ್ದಾರಿ, ಹಾಂ, ನಮ್ಮ ಜವಾಬ್ದಾರಿ.
ನಿಮ್ಮ ಜವಾಬ್ದಾರಿ.
ಇವ್ರು ಏನಾರ ಬೆಲ್ತಂಗಡಿಯವ್ರು ಏನಾರು ಮಾತ್ರ ಅದಕ್ಕೆ ನಾವು ಕ್ಯಾರ್ ಇಲ್ಲ ಸರ್ ನಮ್ಮ, ಇಲ್ಲ ಸರ್.
ಅದಕ್ಕೇನು ಕೇಳಿ. ಇವಾಗ ಅಲ್ಲಿ ಈ ಶವಗಳು ಸಿಗ್ತಾ ಇದಾವಲ್ಲ, ವೀರೇಂದ್ರ ಹೆಗ್ಡೆ ಮತ್ತು ಅವ್ರ ತಮ್ಮ ಇವರೆಲ್ಲ ಮಾಡಿರೋದು ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಸರ್. ಇಲ್ಲ ಸರ್, ಇದೆಲ್ಲ ಭಾಳ ತಪ್ಪು ಸರ್, ಇದು ಭಾಳ ತಪ್ಪು ಸರ್ ಇದು. ಅವ್ರ ಮಾತು ಒಂದು ಮಾತು ಸರ್, ಅನ್ನ ತಿನ್ನೋ ಮಾತಲ್ಲಿ ಹೇಳ್ತೀನಿ ಮಾ ಸರ್, ಈ ಮಾತೆಲ್ಲ ಭಾಳ ತಪ್ಪು ಸರ್ ಇದು.
ಯಾವತ್ತೂ ಅವ್ರು ಯಾವತ್ತೂ ಈ ಮಾತು ಹೇಳಿಲ್ಲ ಸರ್ ಅವರು. ನಾವು ಸರ್ ಅವರ ಮನೆ ಅನ್ನ ತಿಂತಿರ್ತೀವಿ ನಾವು, ಯಾವತ್ತೂ ಕೆಲಸ ಮಾಡಲ್ಲ ಸರ್. ಒಂದು ಮಾತು ಈ ಈ ಈ ಮನೆ ಪಕ್ಕದ ಮನೆಯವನು ಇವನೇ, ಈ ಮೊಕ್ಕಡ ಹಾಕೋನಲ್ಲ ಸರ್, ಹಾಂ, ಇವನು ಈ ಮನೆಯವನು.
ಈ ಮನೆಯಾ? ಹೌದಾ?
ಹಾಂ, ಈ ಮನೆಯವನು ಈ ಮನೆಯವನು ಭಾಳ ಇದು ಮಾಡ್ತಾಯಿದ್ದವನು.
ಅಲ್ಲ, ಅಲ್ಲಿ ಎಸ್ ಐ ಟಿ ಆಫೀಸಲ್ಲಿ ಏನಾಯ್ತು ಹೇಳಿ ನೀಟಾಗಿ.
ಹ್ಞೂ ಸರ್, ಅಲ್ಲಿ ಹೋದ್ ಸರ್ ನಿಮ್ಗೇನು ಇನ್ಚಾರ್ಜ್ ಕೇಳು ಅಂತಂದರು. ಸರ್ ನಮ್ಗೆ ಗೊತ್ತಿದ್ದು ನಮ್ಗೆ ಇಷ್ಟೇ ಗೊತ್ತು, ನೇತ್ರಾವತಿಲಿ ನೀರಲ್ಲಿ ಬಿದ್ದಿದ್ದು ಮಾತ್ರ ನಾವು ತೆಗ್ದು ಮೇಲೆ ಹಾಕ್ತಾಯಿದ್ವು. ಹೆಣಗಳು ಯಾರ್ಯಾರ ಬಂದರೆ ಮಾತ್ರ ಅವರು ಹೆಣ ತಗೊಬಂದು ಮೇಲೆ ಹಾಕಿ ಕೊಡ್ತೀವಿ, ಅದು ಮಾತ್ರ ಹೇಳ್ತೀವಿ ಸರ್ ಅಷ್ಟೇ.
ಹ್ಞೂ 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 ಹ್ಞೂ
ಬಾಕಿ ಬಿಟ್ರೆ ಏನಂದರು, ಊತ ಹಾಕಿದ್ದೆಲ್ಲ ಎಲ್ಲ ಏನು ಕೇಳಿದ್ರು, ಊತ ಹಾಕಿದ್ದೆಲ್ಲ ನಾನು ಹೇಳಿ ಸರ್ ನಾನು.
ಹ್ಞೂ ಊತಾಕಿ ಅಂತ ನಿಮಗೆ ಮಾಹಿತಿ ಕೊಡ್ತಿದ್ದವ್ರು ಯಾರು?
ಸರ್ ಮಾಹಿತಿ ಕಚೇರಿ.
ಮಾಹಿತಿ ಕಚೇರಿ ಅಂದರೆ ಅದು ದೇವಸ್ಥಾನಕ್ಕೆ ಸಂಬಂಧಪಟ್ಟ ಮಾಹಿತಿ ಕಚೇರಿ.
ಹ್ಞೂ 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 ಸರ್, ಹ್ಞೂ ಸರ್.
ಆ ಟೈಮಲ್ಲಿ ಗ್ರಾಮ ಪಂಚಾಯತಿರು ಯಾರು ಬರ್ತಿರಲ್ವ?
ಇಲ್ಲ ಸರ್, ಅವ್ರಿಗೂ ನಮ್ಮ ಸಂಬಂಧ ಇಲ್ಲ ಸರ್,
ಹ್ಞೂ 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 ಹ್ಞೂ
ಅವ್ರಿಗೂ ನಮ್ಮ ಸಂಬಂಧ ಇಲ್ಲ. ಮಾಹಿತಿ ಕಚೇರಿ ನಮ್ಗೆ ಯಾವಾಗ ಫೋನ್ ಬರ್ತದೆ ಅವಾಗ ತಗೊಬಂದು ಅಲ್ಲಿ ಇದು ಮಾಡ್ತೀವಿ ಅಷ್ಟೇ.
ಅದೇ ಆ ಟೈಮಲ್ಲಿ ಪೊಲೀಸರು ಬರೋರು.
ಹಾಂ, ಪೊಲೀಸು ಡಾಕ್ಟ್ರು ಎಲ್ಲ ಬರ್ತಾರೆ ಸರ್ ಅವರು.
ಹಾಂ, ಒಟ್ಟಿಗೆ ಅದೇ ಅದೇ ಪೊಲೀಸರಿಗೆ ಮಾಹಿತಿ ಇತ್ತು.
ಹಾಂ, ಎಲ್ಲ ಬರ್ತಾರೆ ಅವ್ರಿಗೆ.
ಹಾಂ, ಈ ರೀತಿ ಅಂದಾಜು ಎಷ್ಟು ಶವಗಳನ್ನ ನೀವು ಊತಾಕಿರ್ಬೋದು?
ಅಯ್ಯೋ ಲೆಕ್ಕ ಇಲ್ಲ ಸರ್.
ಲೆಕ್ಕ ಇಲ್ಲ.
ಹ್ಞೂ ಈ ಕರೆಂಟು ತೆರೆ ಐತೆ ನೋಡಿ, ಅಲ್ಲಿ ಅಲ್ಲಿ ಒಂದು ಚಿಕ್ಕದೊಂದು ತೆಗೆದು ನೋಡ್ದು, ತೆಗೆದು ನೋಡಿದಾಗ ಬಟ್ಟೆ ಎಲ್ಲ ತೆಗೆದು ನೋಡ್ದು, ಬಟ್ಟೆ ಎಲ್ಲ ತೆಗೆದು ನೋಡಿದ್ರೆ ಚಕ್ಕ ಅದು.
ಹ್ಞೂ ಹ್ಞೂ ಹಾಂ ಹ್ಞೂ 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 ಓಕೆ. ಹಾಂ, ಆಮೇಲೆ
ಹ್ಞೂ ತಗೋ ಪೋಸ್ಟ್ ಮಾರ್ಟಿಗೆ ಕಳಿಸ್ಬಿಟ್ಟದ.
ಅದನ್ನು ಆ ಬಾಡಿ ಎಲ್ಲೂ ಊತಾಕಿದ್ರಿ?
ನಾವೇ ಊತಾಗಿಲ್ಲ, ಇದು ಇದು ತ ಇಲ್ಲಿ ತಗೋದ್ರು ಅವರು.
ಹಾಂ ಹಾಂ ಸ್ಮಶಾನಕ್ಕೆ.
ಹ್ಞೂ, ಮಸಣಕ್ಕೆ. ಅವ್ರು ಮಸಣ ತಗೋದ್ಲೇ ಗೊತ್ತಿಲ್ಲ ನನಗೆ.
ಹಾಂ ಹಾಂ ಅವ್ರ ಪೋಷಕರು ಬಂದಿದ್ರು ಬಂದಿದ್ರ?
ಹಾಂ, ಒಟ್ಟು ಇಲ್ಲ, ಯಾರೇ ಬರಲಿ ಸರ್ ಅವರು.
ಹ್ಞೂ
ನಾನು ಸರ್ ಆಂಬುಲೆನ್ಸ್ ಬತ್ತೆ, ಆಂಬುಲೆನ್ಸಲ್ಲಿ ತಗೊಬಂದು ಗಾಡಿ ಹಾಕ್ಬಿಟ್ರೆ ಅಲ್ಲಿ ಬಂದು ಎಲ್ಲ ಫೋನ್ ಮಾಡಿ ಎಲ್ಲ ನಂಬರ್ ಬರ್ಕೊಂಡು ಕಳಿಸ್ಬಿಡ್ತೀನಿ ನಾವು ಗಾಡಿಯ ಅಷ್ಟೇ ಸರ್.
ಅಷ್ಟೇ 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 ಅಷ್ಟೇ. ಹಾಂ ಹಾಂ ಹ್ಞೂ.
ಇದು Asianet news network ಪ್ರಸ್ತುತಿ.